ಯಾವಾಗಾದ್ರೆ ದೇವರಲ್ಲಿ ಬಂದು ಈ ಸತ್ಕ್ರಿಯೆ ಎಂಬ ವಸ್ತ್ರವನ್ನ ಹೊಲಿಸಿದ್ದಾರೆ. ಆಮೇನ್, ಹಲ್ಲೆಲೂಯ. ಈ ಸತ್ಕ್ರಿಯೆ ಎಂಬ ವಸ್ತ್ರವನ್ನ ದೇವರು ಹೊದಿಸಿದ್ದಾರೆ. ಆಮೇನ್. ಅದಕ್ಕಾಗಿ ಸತ್ಕ್ರಿಯೆ ಮಾಡುವುದರಲ್ಲಿ ನೀನೇ ಮಾದರಿಯಾಗಿರು. ಆಮೇನ್. ಒಳ್ಳೆ ಕೆಲಸ ಮಾಡುವುದರಲ್ಲಿ ಮಾದರಿಯಾಗಿರು, ಅಲುಕೊಳ್ಳೋದ್ರಲ್ಲಿ ಮಾದರಿಯಾಗಿರ್ಬೇಡ, ಕೋಪ ಮಾಡ್ಕೊಳ್ಳೋದ್ರಲ್ಲಿ ಮಾದರಿಯಾಗಿರ್ಬೇಡ, ಗರ್ವಿಷ್ಠನಾಗಿ ನನಗಿಂತ ಯಾರು ಇಲ್ಲ ಎಂಬುದರಲ್ಲಿ ಗರ್ವವಾಗಿ ಅಹಂಕಾರವಾಗಿ ಮಾತನಾಡುವುದರಲ್ಲಿ ಮಾದರಿಯಾಗಿರ್ಬೇಡ. ಇಲ್ಲಾಂದ್ರೆ ನೀನೇ ನಿನ್ನ ಇಷ್ಟಾನುಸಾರವಾದಂತ ಜೀವಿತ ಜೀವಿಸೋದ್ರಲ್ಲಿ ಮಾದರಿಯಾಗಿರ್ಬೇಡ. ದೇವರು ಏನಕ್ಕೆ ಇದು ವಸ್ತ್ರವನ್ನು ಕೊಟ್ಟಿದ್ದಾರೆ? ಒಳ್ಳೆ ಕೆಲಸ ಮಾಡುವುದಕ್ಕಾಗಿ ಮಾದರಿಯಾಗಿದೆ. ಇದೆಲ್ಲರೂ ಕೂಡ ಕೂಡಿ ಬಂದಿರುವಂತ ಎಲ್ಲರ ಜೀವಿತದಲ್ಲೂ ಕೊಟ್ಟಿದ್ದಾರೆ. ಆಮೇನ್, ಹಲ್ಲೆಲೂಯ. ನಾನೇ ಮಾದರಿಯಾಗಿದ್ದೇನೆ. ಆಮೇನ್ ಹೇಳ್ರೆ, ನಾನು ಕ್ರಿಸ್ತ ಯೇಸುವಿನಲ್ಲಿ ಮಾದರಿಯಾಗಿರ್ತೇನೆ. ಆಮೇನ್, ಹಲ್ಲೆಲೂಯ. ನೀನು ಒಂದು ಕೆಟ್ಟ ಕೆಲಸ ಮಾಡ್ಬೇಕಾದ್ರೆ ಅವಾಗ್ಲೇ ಎಕ್ಸಾಂಪಲ್ ನೋಡಿ, ಕಮ್ಯೂನಿಯನ್ ಸಂಡೇ ದಿವಸ ಗೊತ್ತಾಗೋಗುತ್ತೆ. ಒಬ್ಬರು ಕೂತ್ಕೊಂಡಿದ್ರೆ ನಾಲ್ಕು ಜನ ಕೂತ್ಕೊಂಡಿರ್ತಾರೆ. ಪಾಪ ಮಾಡೋದಕ್ಕೆ ಮುಂದೆ ಬರ್ತಾರೆ. ಒಳ್ಳೆ ಕೆಲಸ ಮಾಡೋದಕ್ಕೆ ಎದ್ದು ನಿಂತ್ಕೊ, ಎದ್ದು ಬರೋದಕ್ಕೆ ನಾಚಿಕೆ ಆಗುತ್ತಂತೆ. ನನಗ್ ಗೊತ್ತಿಲ್ಲ, ನನಗೆ ಇಷ್ಟ ಇಲ್ಲ. ಇವ ಇಷ್ಟ ಇಲ್ಲದೆ ಇರುವಂತ ಕೆಲಸಗಳು ಮಾಡ್ತೀರಾ, ಇಷ್ಟ ಇಲ್ಲದೆ ಇರುವಂತ ಕಾರ್ಯಗಳು ಮಾಡುವಾಗ ನಾಚಿಕೆ ಆಗಲ್ಲ. ದೇವರಿಗಾಗಿ ಉಪಯೋಗ ಆಗಬೇಕು ಎಂಬುದಾಗಿರುವಾಗ ನನಗೆ ಇಷ್ಟ ಇಲ್ಲ, ನನಗೆ ಗೊತ್ತಿಲ್ಲ, ನಾಚಿಕೆ ಆಗುತ್ತಾ? ದೇವರಲ್ಲಿ ಯಾವ ಹೇಳ್ಬಾರ್ದು. ಆಮೇನ್. ಈ ದಿನ ದೇವರ ವಾಕ್ಯವನ್ನ ಕೇಳ್ತಾ ಇರುವಂತ ಪ್ರಿಯ ದೇವರ ಮಕ್ಕಳೇ, ಸತ್ಕ್ರಿಯೆಗಳೆಂಬ ವಸ್ತ್ರವನ್ನ ನಿನಗೆ ಹೊದಿಸಿದ್ದಾರೆ. ಈ ವಸ್ತ್ರ ಸುಮ್ನೆ ಹಾಕಿಲ್ಲ ನಿನಗೆ. ಹೆಂಗ ನೋಡಿ, ಈ ವಸ್ತ್ರ ಸುಮ್ನೆ ಹಾಕಿದಾರ? ಎಷ್ಟು ಹೊಲ್ದಿದಾರೆ ನೋಡಿ, ಹೊಲ್ದು ಸಮಯ ಎಷ್ಟು ಸ್ಪೆಂಡ್ ಮಾಡಿದಾರೆ. ಈ ವಸ್ತ್ರ ಸಮಯ ಎಷ್ಟು ಸ್ಪೆಂಡ್ ಮಾಡಿದ್ದಾರೆ. ಹಳೇದನ್ನ ತೆಗೆದಾಕಿ ನೋಡಿ, ಹಳೇದು ಒಳಗಡೆ ಹಳೇದು ಕಾಣಿಸ್ದೇ ಇರುವ ಹಾಗೆ ಹೊರಗಡೆಗೆ ಹೊಲ್ದಿದ್ದಾರೆ. ಆಮೇನ್.